ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ರಾಮ್ NN astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ಈ ದಿನ ನಾವು ಉಪಯುಕ್ತ ಜ್ಯೋತಿಷ್ಯ ವಿಷಯಗಳ ಸರಣಿಯಲ್ಲಿ ನಕ್ಷತ್ರ ಆಧಾರಿತ ಪರಿಹಾರಗಳು, ತಿಂಗಳಿಗೊಮ್ಮೆ ಜನ್ಮ ನಕ್ಷತ್ರದ ದಿನದಂದು ಪರಿಹಾರ ಮಾಡಿಕೊಳ್ಳುವ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. ಈವರೆಗೂ ನಾವು 9 ನಕ್ಷತ್ರಗಳ ಬಗ್ಗೆ ತಿಳಿದುಕೊಂಡಿದ್ದೆವು. ಇನ್ನು ಮುಂದೆ ನಾವು 10ನೇ ನಕ್ಷತ್ರವಾದ ಮಖ ನಕ್ಷತ್ರದ ಪರಿಹಾರಗಳನ್ನು ನೋಡೋಣ. ಮಖ ನಕ್ಷತ್ರದ ಜನರು ಮಖ ನಕ್ಷತ್ರದ ದಿನದಂದು ಹಗಲಿನ ವೇಳೆಯಲ್ಲಿ ಪಿತೃಕಾರ್ಯ ಅಥವಾ ಪೂರ್ವಜರ ಪೂಜೆ ಸಲ್ಲಿಸಿ ಅವರ ಭಾವಚಿತ್ರಕ್ಕೆ ಎಣ್ಣೆ ದೀಪವನ್ನು ಬೆಳಗಿಸಿ. ಮುಂದಿನ ನಕ್ಷತ್ರ ಪುಬ್ಬ ಅಥವಾ ಪೂರ್ವ ಫಾಲ್ಗುಣಿ. ಈ ನಕ್ಷತ್ರದ ಜನರು ಪುಬ್ಬ ನಕ್ಷತ್ರದ ದಿನದಂದು ಅಶಕ್ತರಾದವರಿಗೆ ಐಷಾರಾಮಿ ವಸ್ತುಗಳನ್ನು ದಾನ ಕೊಡಿ. ಕಡು ಬಡವರನ್ನು ಹುಡುಕಿ ಅವರಿಗೆ ಆ ವಸ್ತು ಕೊಂಡುಕೊಳ್ಳಲು ಶಕ್ತಿ ಇರಬಾರದು, ಅಂಥವರನ್ನು ನೀವು ಹುಡುಕಿ ಗಮನಿಸಿ ಅಂತಹವರಿಗೆ ಅವರು ಕೊಂಡುಕೊಳ್ಳಲು ಅಶಕ್ತರಿದ್ದಲ್ಲಿ ಅಂತಹ ವಸ್ತುವನ್ನು ವರ್ಷಕ್ಕೊಮ್ಮೆಯಾದರೂ ಪುಬ್ಬ ನಕ್ಷತ್ರದ ದಿನ ನೀವು ಅವರಿಗೆ ದಾನವಾಗಿ ಕೊಡಬೇಕು. ಮುಂದಿನ ನಕ್ಷತ್ರ ಉತ್ತರ ಫಾಲ್ಗುಣಿ ನಕ್ಷತ್ರ. ಮೊದಲನೇ ಚರಣಕ್ಕೆ ನೀವು ನಿಮ್ಮ ಹಿರಿಯರನ್ನು ಸಂತೋಷಪಡಿಸಿ ಮತ್ತು ನಿಮ್ಮ ಕುಟುಂಬದವರನ್ನು ವಿಹಾರಕ್ಕೆ, ಔಟಿಂಗ್ಗೆ ಅಥವಾ PICNICಗೆ ಕರೆದುಕೊಂಡು ಹೋಗಿ ಅವರಲ್ಲಿ ನೀವು ಸಂತೋಷವನ್ನು ಕಾಣಬೇಕು. ಮುಂದಿನ ಪರಿಹಾರ ಉತ್ತರ ಫಾಲ್ಗುಣಿ ನಕ್ಷತ್ರದ ಮೊದಲನೇ ಚರಣಕ್ಕೆ ದೇವಸ್ಥಾನಕ್ಕೆ 6 kg ಗೋಧಿಯನ್ನು ದಾನ ಕೊಡಿ ನಿಮ್ಮ ಜನ್ಮ ನಕ್ಷತ್ರದ ದಿನ. ಉತ್ತರ ಫಾಲ್ಗುಣಿ 2, 3 ಮತ್ತು 4ನೇ ಚರಣದ ಜನರಿಗೆ ಪರಿಹಾರ ಈ ರೀತಿ ಇದೆ. ಹಸುವಿಗೆ ನೆನೆಸಿದ ಹಸಿರು ಕಾಳನ್ನು ನಿಮ್ಮ ಜನ್ಮ ನಕ್ಷತ್ರದ ದಿನ ಕೊಡಿ. ಇದೇ ರೀತಿ ಇನ್ನು ಮುಂದೆ ಬರುವ ಉಪಯುಕ್ತ ವಿಡಿಯೋಗಳನ್ನು ನೀವು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಸ್ನೇಹಿತರಿಗೂ ಕುಟುಂಬದವರಿಗೂ ಈ ಪರಿಹಾರಗಳನ್ನು ತಿಳಿಸಿ ಮಾಡಿಕೊಳ್ಳಲಿ. ನಮ್ಮ ಚಾನಲ್ನಲ್ಲಿ ನೀವು ಜ್ಯೋತಿಷ್ಯ ಸಂಬಂಧಿತ ಪ್ರಶ್ನೆಗಳನ್ನು ಕೇಳಬಹುದು. ಧನ್ಯವಾದಗಳು. ಹರೇ ಕೃಷ್ಣ, ಹರೇ ಶ್ರೀನಿವಾಸ.